Hi friends, ಬನ್ನಿ ಇವತ್ತು ನಾನು ಲಾಲ್ಬಾಗಿಗೆ ಬಂದಿದ್ದೀನಿ. ಇಲ್ಲಿ ಸ್ವಾತಂತ್ರ್ಯೋತ್ಸವದ ಪ್ರಯುಕ್ತವಾಗಿ ಒಂದು ಫ್ಲವರ್ ಶೋ ನಡೀತಾ ಇದೆ. ತುಂಬ ಚೆನ್ನಾಗಿರುತ್ತೆ ಅಂತ ಕೇಳಿದ್ದೀನಿ, ಬಟ್ ನೋಡಿರಲಿಲ್ಲ. ನೋಡ್ಕೊಂಬರೋಣ ಒಂದ್ಸರಿ. ನಿಮಗೂ ಎಲ್ಲ ತೋರಿಸೋದು ಒಂದು ಪುಟ್ಟ ಪ್ರಯತ್ನ ಮಾಡ್ತೀನಿ.
ಲಾಲ್ಬಾಗ್ಗೆ ತುಂಬ ಹತ್ತಿರವಾದ ಮೆಟ್ರೋ ನಿಲ್ದಾಣ ಲಾಲ್ಬಾಗ್ ಮೆಟ್ರೋ ನಿಲ್ದಾಣ. ಮೆಟ್ರೋ ನಿಲ್ದಾಣದ ಸ್ವಲ್ಪ ದೂರದಲ್ಲೇ ಈ ಲಾಲ್ಬಾಗ್ ಗೇಟ್ ಇದೆ. ಲಾಲ್ಬಾಗ್ಗೆ ಒಟ್ಟಾರೆ ನಾಲ್ಕು ಗೇಟ್ ಇದ್ದು, ಇದು ವೆಸ್ಟ್ ಗೇಟ್. ಇದರಿಂದ ನಾವು ಒಳಗೆ ಎಂಟ್ರೆನ್ಸ್ ಆದ್ವಿ. ಸ್ವತಂತ್ರೋತ್ಸವದ ಪ್ರಯುಕ್ತ ಎರಡು ನೂರ ಹದಿನೆಂಟನೇ ಫಲಪುಷ್ಪ ಪ್ರದರ್ಶನ ಆಗಸ್ಟ್ ತಿಂಗಳು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಆಗಸ್ಟ್ ಏಳರಿಂದ ಹದಿನೆಂಟರವರೆಗೆ ಇದು ನಡೀತಾ ಇದೆ. ಇದರಲ್ಲಿ ವಿಶೇಷತೆ ಏನಂದರೆ, ಪ್ರತಿ ವರ್ಷವೂ ಒಂದೊಂದು ಥೀಮ್ ಇಟ್ಕೊಂಡು ಇಲ್ಲಿ ಪ್ರದರ್ಶನ ಮಾಡ್ತಾ ಇರ್ತಾರೆ. ಸೊ ಈ ವರ್ಷ ಕಿತ್ತೂರು ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣವರ ಸ್ಮರಣಾರ್ಥವಾಗಿ ಈ ವರ್ಷದ ಫಲಪುಷ್ಪ ಪ್ರದರ್ಶನ. ಎಂಟ್ರೆನ್ಸಲ್ಲಿ ಟಿಕೆಟ್ ಇದ್ದು ವಯಸ್ಕರಿಗೆ ಎಂಬತ್ತು ರೂಪಾಯಿ ಹಾಗೂ ಮಕ್ಕಳಿಗೆ ಮೂವತ್ತು ರೂಪಾಯಿ ಹಾಗೂ ವೀಕೆಂಡಲ್ಲಿ ವಯಸ್ಕರಿಗೆ ನೂರು ರೂಪಾಯಿ. ವರ್ಷದಲ್ಲಿ ಎರಡು ಬಾರಿ ಇಲ್ಲಿ ಪುಷ್ಪ ಪ್ರದರ್ಶನ ನಡೆಯುತ್ತದೆ. ಒಂದು ಆಗಸ್ಟ್ ತಿಂಗಳಲ್ಲಿ, ಅಂದರೆ ಸ್ವತಂತ್ರೋತ್ಸವದ ಪ್ರಯುಕ್ತವಾಗಿ, ಮತ್ತೊಂದು ಜನವರಿ ತಿಂಗಳಲ್ಲಿ ಗಣರಾಜ್ಯೋತ್ಸವದ ಪ್ರಯುಕ್ತವಾಗಿ. ಎಂಟ್ರೆನ್ಸಲ್ಲಿ ಲಾಲ್ಬಾಗ್ ಕೆರೆಗೆ ಹೋಗೋಕ್ಕೆ ಇಲ್ಲಿ ದಾರಿ ಇದೆ. ಲಾಲ್ಬಾಗ್ ಕೆರೆ ತುಂಬ ವಿಸ್ತಾರವಾಗಿದ್ದು, ಇದು ತುಂಬ ಜಲಚರಗಳಿಗೆ ಹಾಗೂ ಪಕ್ಷಿಗಳಿಗೆ ನೆಲೆಯಾಗಿದೆ. ಅಷ್ಟೇ ಅಲ್ಲದೆ ಲಾಲ್ಬಾಗ್ನಲ್ಲಿ ಸಾವಿರಾರು ಗಿಡ ಮರಗಳಿದ್ದು ತುಂಬ ಪಕ್ಷಿಗಳು, ಪ್ರಾಣಿಗಳಿಗೆ ಇಲ್ಲಿ ಒಂದು ಆಸರೆ ನೀಡಿದೆ. ಲಾಲ್ಬಾಗ್ನಲ್ಲಿ ತುಂಬ ನೂರಾರು ವರ್ಷ ಹಳೆಯ ಗಿಡ ಮರಗಳಿದ್ದು ಅತ್ಯಂತ ದೊಡ್ಡ ಗಾತ್ರದ ಮರಗಳನ್ನು ನಾವಿಲ್ಲಿ ನೋಡ್ಬೋದು. ಹಾಗೆ ತುಂಬ ವಿವಿಧ ಥರನಾದ ವಿವಿಧ ಜಾತಿಯ ಮರಗಳು ಸಹ ಇಲ್ಲಿ ನಾವು ನೋಡ್ಬೋದು. ಲಾಲ್ಬಾಗ್ ದೇಹದ ಸ್ವಾಸ್ಥ್ಯವನ್ನು ಕಾಯ್ದುಕೊಳ್ಳಲು ವಾಯು ವಿಹಾರ ಮಾಡುವವರಿಗಂತೂ ಇಲ್ಲಿ ತುಂಬ ಚೆನ್ನಾಗಿರುತ್ತೆ. ನಾವು ಇವಾಗ ಹೋಗ್ತಾ ಇರೋದು ಲಾಲ್ಬಾಗ್ ಕೆರೆಯ ಕಡೆ. ನಾವು ಆಗಲೇ ನೋಡಿದ ಹಾಗೆ ಆ ಕೆರೆಗೆ ಇಲ್ಲಿ ಒಂದು ಎಂಟ್ರೆನ್ಸ್ ಇದೆ. ಅಲ್ಲಿಂದ ಸ್ಟೆಪ್ಸ್ನ ಬಳಸ್ಕೊಂಡು ನಾವು ಮೇಲೆ ಹೋಗ್ತಿದ್ದಂಗೆ ಈ ವ್ಯೂನ ನಾವು ನೋಡ್ಬೋದು. ಲಾಲ್ಬಾಗ್ನಲ್ಲಿ ಒಂದು ಕೃತಕ ಜಲಪಾತ ಸಹ ಇದೆ. ಕೆರೆಯನ್ನು ಹಾಗೂ ಉದ್ಯಾನವನವನ್ನು ಸ್ವಚ್ಛವಾಗಿ ಇರಿಸಲು ಲಾಲ್ಬಾಗ್ ಒಳಗಡೆ ಪ್ಲಾಸ್ಟಿಕ್ ಸಂಪೂರ್ಣ ನಿಷೇಧ ಮಾಡಿದ್ದಾರೆ. ಹಾಗಾಗಿ ಯಾರು ಪ್ಲಾಸ್ಟಿಕ್ನಲ್ಲಿ ಆಹಾರ ತಿಂಡಿ ಪದಾರ್ಥಗಳನ್ನು ಹಾಗೂ ವಾಟರ್ ಬಾಟಲ್ಗಳನ್ನು ಅಲ್ಲಿ ತೊಗೊಂಡು ಹೋಗಬಾರ್ದು. ತೊಗೊಂಡು ಹೋದರೆ ಅಲ್ಲಿ ಬಿಸಾಕಬೇಡಿ. ನೋಡಿ, ಎಷ್ಟು ಸುಂದರವಾಗಿ ಎಲ್ಲ ಪಕ್ಷಿಗಳು ಅಲ್ಲಿ ಜೀವಿಸ್ತಾ ಇದ್ದಾವೆ.
ನಾವು ವೀಕೆಂಡ್ನಲ್ಲಿ ಮತ್ತು ರಜೆಗಳಿದ್ದಾಗ ಅಲ್ಲಿ ಹೋಗಿ ನೋಡಿಕೊಂಡು ಸ್ವಲ್ಪ ಹೊತ್ತು ಟೈಮ್ ಸ್ಪೆಂಡ್ ಮಾಡಿಕೊಂಡು ಒಂದೊಳ್ಳೆ ಗಾಳಿಯನ್ನು ತಗೊಂಡು ಬರಬೇಕು. ರಜೆ ದಿನಗಳಲ್ಲಿ ಫ್ಯಾಮ್ಲಿನ ಕರ್ಕೊಂಡು ಮತ್ತು ಮಕ್ಕಳನ್ನ ಕರ್ಕೊಂಡು ಇಲ್ಲಿ ಬಂದು ಒನ್ ಡೇ ಟ್ರಿಪ್ ಮಾಡೋದಕ್ಕೆ ತುಂಬ ಒಳ್ಳೆಯ ಜಾಗ. lalbag botanical garden ಬೆಂಗಳೂರಿನ ಎರಡನೇ ಅತಿ ದೊಡ್ಡ ಉದ್ಯಾನವನ ಇದು. ಇದು ಸುಮಾರು ಇನ್ನೂರ ನಲವತ್ತು ಎಕರೆ ಜಾಗದಲ್ಲಿ ನಿರ್ಮಾಣವಾಗಿದೆ. ಹಾಗೂ ಬಟ್ ಲಾಲ್ಬಾಗ್ ಬೊಟಾನಿಕಲ್ ಗಾರ್ಡನನ್ನು ಹದಿನೆಂಟನೇ ಶತಮಾನದಲ್ಲಿ ಹೈದರಾಲಿ ನಿಯೋಜಿಸಿದರು ಮತ್ತು ಅವರ ಮಗ ಟಿಪ್ಪು ಸುಲ್ತಾನ್ ಅವರು ಅದನ್ನು ಪೂರ್ಣಗೊಳಿಸಿದರು. ಇದರಲ್ಲಿ ನೋಡ್ಬೋದು, ಮರಗಳ ಮೇಲೆ ಒಂದು ಚಿಕ್ಕ ಚಿಕ್ಕ ಬೋರ್ಡ್ಗಳನ್ನ ಹಾಕಿದ್ದಾರೆ. ಅದರಲ್ಲಿ ಮರದ ಹೆಸರು ಮತ್ತು ಅದರ ವಯಸ್ಸನ್ನು ನಾವು ನೋಡ್ಬೋದು. ಇಲ್ಲಿ ನೋಡಿ, ಪಕ್ಷಿಗಳು ಸಹ ನಮ್ಮ ಜೊತೆನೇ ಆರಾಮಾಗಿ ಓಡಾಡ್ಕೊಂಡಿತ್ತು. ತುಂಬ ಚೆನ್ನಾಗಿರುತ್ತೆ ಇದನ್ನೆಲ್ಲ ನೋಡೋದಕ್ಕೆ. ಇದು ನೋಡಿ, ಲಾಲ್ಬಾಗ್ನ ದೊಡ್ಡ ದೊಡ್ಡ ಮರಗಳಲ್ಲೂ ಸಹ ಇದೊಂದು ಅತಿ ದೊಡ್ಡ ಮರ. ನೂರಾರು ವರ್ಷಗಳ ಹಿಂದಿನ ಮರ ಇದಾಗಿದ್ದು ತುಂಬ ದೊಡ್ಡ ದೊಡ್ಡ ರೆಂಬೆ ಕೊಂಬೆಗಳನ್ನು ಇದು ಹೊಂದಿದೆ. ಇದನ್ನು ಬಿಳಿ ಬೂರುಗದ ಮರ ಅಂತ ಕರಿತೀವಿ, ಅಂದರೆ ವೈಟ್ ಸಿಲ್ಕ್ ಕಾಟನ್ ಟ್ರೀ. ನೋಡಿ, ತುಂಬ ವಿಸ್ತಾರವಾಗಿ ಇದು ತನ್ನ ರೆಂಬೆ ಕೊಂಬೆಗಳನ್ನು ಚಾಚಿಕೊಂಡಿದೆ. ನೋಡಿ, ಈ ಮರ ಎಷ್ಟು ಪಕ್ಷಿಗಳಿಗೆ ಆಸರೆಯಾಗಿ ನೀಡಿರಬಹುದು. ಅದಕ್ಕೆ ನಾವು ಸಹ ಗಿಡ ಮರಗಳನ್ನು ಸಂರಕ್ಷಿಸೋಣ, ಬೆಳೆಸೋಣ, ನಮ್ಮ ಜೊತೆ ಇನ್ನುಳಿದ ಜೀವಿಗಳಿಗೂ ಬದುಕಲು ದಾರಿ ಮಾಡಿಕೊಡೋಣ. ಲಾಲ್ಬಾಗ್ ಉದ್ಯಾನವನದಲ್ಲಿ ಎಲ್ಲಿ ನೋಡಿದರೂ ಸಹ ಹಸಿರು ಹೊದಿಕೆಯನ್ನು ಹೊಂದಿರುವ ಈ ಉದ್ಯಾನವನ. ಲಾಲ್ಬಾಗ್ನಲ್ಲಿ ದೇಸಿ ಅಲ್ಲದೆ ವಿದೇಶಿಯ ಬೇರೆ ಬೇರೆ ತಳಿಯ ಗಿಡ ಮರಗಳನ್ನು ಸಹ ನಾವು ಇಲ್ಲಿ ನೋಡಬಹುದು. ಇಲ್ಲಿಂದ ಟ್ರೀ ಫಾಸಿಲ್ ಹಾಗೂ ವಾದ್ಯರಂಗ ಹಾಗೂ ಗಾಜಿನ ಮನೆಗೆ ದಾರಿ. ಬೋರ್ಡ್ಗಳನ್ನ ನೋಡಿಕೊಂಡು ನಾವು ಆ ಕಡೆ ಹೋಗ್ಬೋದು. ಅಲ್ಲದೆ ಇಲ್ಲಿ ವಯಸ್ಸಾದವರಿಗೆ ಮತ್ತು ಮಕ್ಕಳಿಗೆ, ಅಂಗವಿಕಲರಿಗೆ ಲಾಲ್ಬಾಗ್ ಉದ್ಯಾನವನ್ನು ನೋಡಲು ಎಲೆಕ್ಟ್ರಿಕ್ ಮೋಟಾರ್ ವ್ಯವಸ್ಥೆ ಇದೆ. ಪ್ರತಿಯೊಬ್ಬರಿಗೂ ಸಹ ನೂರು ರೂಪಾಯಿ ಟಿಕೆಟ್. ಇಲ್ಲಿ ಲಾಲ್ಬಾಗ್ ಬೆಟ್ಟದ ಬಳಿಯಿಂದ ಆರಂಭವಾಗಿ ಗ್ಲಾಸ್ ಹೌಸ್ ಮುಂಭಾಗದಿಂದ ಗುಲಾಬಿ ವನ, ಕೇದಿಗೆ ವನ ಆದಮೇಲೆ ಲಾಲ್ಬಾಗ್ ಕೆರೆಯ ಏರಿಯ ಬಳಿ ನಿಲ್ಲುತ್ತದೆ. ಅಲ್ಲಿಂದ ಹಳೆಯ ಬೃಹತ್ ವೃಕ್ಷಗಳ ಮುಖಾಂತರ ಲಾಲ್ಬಾಗ್ ಮೇನ್ ಗೇಟ್ ಬಂದು ಅಲ್ಲಿಂದ ಪುನಃ ಗ್ಲಾಸ್ ಹೌಸ್ ತಲುಪಿ ಸ್ಟಾರ್ಟಿಂಗ್ ಜಾಗವನ್ನು ತಲುಪುತ್ತದೆ. ಇದು ಜನರಿಗೆ ತುಂಬ ಒಂದು ಯೂಸ್ಫುಲ್ ಆಗಿದೆ. ಇದು ನೋಡಿ, ಲಾಲ್ಬಾಗಲ್ಲಿರೋ ತುಂಬ ಹಳೆಯ ಮರದ ಪಳೆಯುಳಿಕೆ. ಬನ್ನಿ ಇದ್ರ ಬಗ್ಗೆ ನೋಡೋಣ. ಇದನ್ನು ಕರ್ನಾಟಕ ಸರ್ಕಾರ ತೋಟಗಾರಿಕೆ ಇಲಾಖೆ ಈ ಪಳೆಯುಳಿಕೆಯನ್ನು ಸ್ಥಾಪನೆ ಮಾಡಿದ್ದಾರೆ. ಇದನ್ನು ತಮಿಳುನಾಡಿನಿಂದ ಸಂಗ್ರಹಿಸಲ್ಪಟ್ಟಿದ್ದು, ಇದು ಇಪ್ಪತ್ತು ಮಿಲಿಯನ್ ವರ್ಷಗಳಷ್ಟು ಹಳೆಯದ್ದು. ನೋಡಿ, ಎಷ್ಟು ಹಳೆಯ ಪಳೆಯುಳಿಕೆಗಳನ್ನು ನಾವು ನೋಡ್ತಾ ಇದ್ದೀವಿ ಇಲ್ಲಿ.
ಇದು ನೋಡಿ, ಲಾಲ್ಬಾಗ್ನ ಮಧ್ಯದಲ್ಲಿರೋ ಒಂದು ಸುಂದರವಾದ ಕಾರಂಜಿ. ಕಾರಂಜಿ ಅಂದರೆ ಯಾರಿಗೆ ಪ್ರಿಯ ಇಲ್ಲ ಹೇಳಿ? ಎಲ್ರಿಗೂ ಇಷ್ಟ ಆಗುತ್ತೆ ಇದನ್ನು ನೋಡಿದ್ರೆ. ಕೇಸರಿ, ಬಿಳಿ, ಹಸಿರು ಹಾಗೂ ಸಿಂಹ ಲಾಂಛನಗಳನ್ನು ಹೊಂದಿರುವ ಈ ಕಾರಂಜಿ ತುಂಬ ಸುಂದರವಾಗಿತ್ತು ನೋಡುವುದಕ್ಕೆ. ನೋಡಿ, ಒಂದು ಈ ವಿಶಾಲವಾದ ಉದ್ಯಾನವನ, ಅದರ ಮಧ್ಯೆ ಮತ್ತೆ ಮತ್ತೊಂದು ಸುಂದರವಾದ ಕಾರಂಜಿ. ತುಂಬ ಬಣ್ಣ ಬಣ್ಣಗಳ ಫ್ಲವರ್ಸ್ ಮಧ್ಯೆ ಇದೊಂದು ಫೌಂಟೇನ್. ಇಲ್ಲಿ ವೀಕ್ಷಕರು ತುಂಬ ಫೋಟೋಗಳನ್ನ ಕ್ಲಿಕ್ಕಿಸ್ಕೊತಾ ಇದ್ರು. ಮತ್ತು ದಾರಿಯುದ್ದಕ್ಕೂ ಹೂ ಹಾಸಿದ ಹಾಗೆ ಗಾಜಿನ ಮನೆ ಕಡೆ ಹೋಗ್ತಾ ದಾರಿಯಲ್ಲಿ ಈ ವ್ಯೂಗಳನ್ನ ನಾವು ನೋಡ್ಬೋದು. ತುಂಬ ವೆರೈಟಿ ಫ್ಲವರ್ಸ್. ಈ ಹೂಗಳನ್ನ ಅಲ್ಲಿ ಯಾರು ಮುಟ್ಟಬಾರ್ದು, ಸಂರಕ್ಷಣೆಗಾಗಿ ಈ ಒಂದು ನಿಯಮಗಳು, ನಾಮಫಲಕಗಳನ್ನ ಅಲ್ಲಿ ಹಾಕಿದ್ದಾರೆ. ಯಾವುದೇ ಹೂವನ್ನ ಕೀಳೋದಾಗಲಿ ಮುಟ್ಟೋದಾಗಲಿ ನಾವಲ್ಲಿ ಮಾಡಬಾರ್ದು. ರಾಜರ ಪುತ್ಥಳಿಯನ್ನು ನಾವಲ್ಲಿ ನೋಡಬಹುದು. ಸುತ್ತಲೂ ತುಂಬ ಬಣ್ಣ ಬಣ್ಣದ ಹೂಗಳು, ಮಧ್ಯದಲ್ಲಿ ಒಂದು ಶಿಲ್ಪಕಲಾಕೃತಿ. ಇದನ್ನೆಲ್ಲ ನೋಡಿಕೊಂಡು ಮಕ್ಕಳಂತೂ ತುಂಬ ಖುಷಿ ಆಗ್ತಾರೆ. ಮಕ್ಕಳಿಗೋಸ್ಕರ ಅಂತ ಈ ಒಂದು ಸುಂದರವಾದ ಕಲಾಕೃತಿಗಳನ್ನು ಇಲ್ಲಿ ನಿರ್ಮಾಣ ಮಾಡಿದ್ದಾರೆ. ನೋಡಿ, ಪ್ರತಿಯೊಂದು ಎಷ್ಟು ವಿಭಿನ್ನವಾಗಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಮಕ್ಕಳನ್ನ ಖುಷಿ ಪಡಿಸೋಕ್ಕೆ ಅಂತ. ತುಂಬ ವಿಧವಾದ ಮರಗಳನ್ನ ನಾವು ನೋಡ್ಬೋದು. ಅದರಲ್ಲಿ ಇದು ಒಂದು ಸಹ. ಇಲ್ಲಿಂದ ನಾವು ಗಾಜಿನ ಮನೆ ಕಡೆಗೆ ಹೋಗ್ಬೋದು. ಅಂದರೆ ಪ್ರಮುಖವಾಗಿ ನಾವು ನೋಡೋದಕ್ಕೆ ಬಂದಿರೋ ಫ್ಲವರ್ ಶೋ ನಡೀತಾ ಇರೋದು ಇಲ್ಲೇ. ಎರಡು ಸಾವಿರದ ಇಪ್ಪತ್ತೈದನೇ ವರ್ಷದ ಒಂದು ಫ್ಲವರ್ ಶೋ, ರಾಣಿ ಚೆನ್ನಮ್ಮ ಹಾಗೂ ಸಂಗೊಳ್ಳಿ ರಾಯಣ್ಣವರ ಸ್ಮರಣಾರ್ಥವಾಗಿ ಇಲ್ಲಿ ಏನು ಫ್ಲವರ್ ಶೋ ನಡೀತಾ ಇದೆ, ಬನ್ನಿ ಅದನ್ನು ನೋಡ್ಕೊಂಬರೋಣ. ಗಾಜಿನ ಮನೆ ಎದುರುಗಡೆ ಒಂದು ಸುಂದರವಾದ ಫೌಂಟೇನ್. ಗಾಜಿನ ಮನೆಗೆ ಹೋಗ್ತಾ ದಾರಿಲಿ ನಂದಿ ನಮ್ಮನ್ನು ಸ್ವಾಗತಿಸ್ತಾರೆ. ನಂದಿ ವಿಗ್ರಹ ತುಂಬ ಸುಂದರವಾಗಿ ಕೆತ್ತಲ್ಪಟ್ಟಿದೆ.